ಮೇಲೆ ದೌರ್ಜನ್ಯ ದರ್ಪ ಎರಡನ್ನೂ ಮೆರಿತಾ ಇದ್ದಾರೆ. ಯಾವ ತರ ಅಂತ ಹೇಳಿದ್ರೆ, ಆಕೆಯ ಸೂಟ್ ಕೇಸ್ನೆಲ್ಲ ಚಿಲ್ಲಾಪಿಲ್ಲಿ ಮಾಡಿ ಆಕೆನ ಜನ್ಮಸ್ಥಳ ಮೂಲ ಸ್ಥಳನ ಜರ್ದಂಗೆ, ನೀನ್ ಇದನ್ನ ನೋಡಿದ್ರೆ ನೀನ್ ಯಾವ ಜಾಗದಿಂದ ಬಂದಿದ್ಯಾ ಅಂತ ಗೊತ್ತಾಗತ್ತೆ ಇದರಿಂದ ಅಂತ. ಅಂದ್ರೆ ಆಕೆ ಒಂದು ಯಾವುದೋ ಒಂದು ತಳಮಟ್ಟದಿಂದ ಬಂದಿದ್ದಾಳೆ ಅನ್ನೋ ಒಂದು ರೀತಿನಲ್ಲಿ ಮೂದಲಿಸಿರೋದು. ಸಂವಿಧಾನ ಆರ್ಟಿಕಲ್ 15, 17 ಪ್ರಕಾರವಾಗಿ ಇವ್ರ ಮೇಲೆ ದೂರು ದಾಖಲೆ ಮಾಡಲೇಬೇಕಾಗಿತ್ತು. ಆಕ್ಚುಲ್ ಆಗಿ ಬಿಗ್ ಬಾಸ್ ತಂಡದವರು ಮತ್ತೆ ಕಲರ್ಸ್ ಟಿವಿ ಅವರು ಇಮಿಡಿಯೇಟ್ ಆಗಿ ಅವ್ರನ್ನ ಹೊರಗಾಕ್ಬೇಕಾಗಿತ್ತು ಇಂಥ ವಿಚಾರದಲ್ಲಿ. ಅದಾದ್ಮೇಲೆ ಜಾಹ್ನವಿ ಮತ್ತೆ ಅಶ್ವಿನಿ ಕೂಡ ಕುತ್ಕೊಂಡು ಮಾತಾಡ್ತಿರ್ಬೇಕಂದ್ರೆ ಈ ತರ ಕಮೆಂಟ್ ಮಾಡ್ತಾರೆ, she is S, ಆ ಕ್ಯಾಟಗರಿ ಅವ್ರನ್ನ ಕಂಡ್ರೆ ನನ್ಗಾಗಲ್ಲ ಅಂತ. ಏನಂಗಂದ್ರೆ ಕ್ಯಾಟಗರಿ ಅಂದ್ರೆ ಒಂದು ವರ್ಗ, ಒಂದು ವರ್ಗನ ಅವರು ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಯಾವ ರೀತಿ ತುಚ್ಛ ಮನೋಭಾವನೆ ಇದೆ ಅನ್ನೋದನ್ನ ಜಗಜ್ಜಾಹೀರಾಗಿ ತೋರಿಸಿದ್ದಾರೆ. ಅಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಕೊಳಕು ಬುದ್ಧಿ ಈಗ ಅನಾವರಣಗೊಳ್ತಾ ಇದೆ. ಅಂದ್ರೆ ಒಬ್ರು ಅವರು ಕರ್ನಾಟಕ ರಕ್ಷಣಾ ವೇದಿಕೆನಲ್ಲಿ ರಾಜ್ಯಾಧ್ಯಕ್ಷೆ ಆಗಿದ್ದೀನಿ ಅಂತ, ನಾನು ಏನ್ ಮಾಡಿದ್ರು ಸರಿ, ನಾನೇ ಸುಪ್ರೀಮು, ನಾನು ಏನ್ ಬೇಕಾದ್ರೆ ಮಾಡ್ಬೋದು, ಬೇರೆಯವ್ರು ಯಾರು ಏನು ಮಾಡಂಗಿಲ್ಲ, ಕೇಳಂಗಿಲ್ಲ ಅನ್ನೋ ಒಂದು ಧೋರಣೆಯನ್ನ ತೋರಿಸ್ತಾ ಇದ್ದಾರೆ.